5ನೇ ತರಗತಿ ವಿಷಯ ವಿಜ್ಞಾನ ಪರಿಸರ ಅಧ್ಯಯನ S A one ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಸಸ್ಯಗಳು ಎಲೆಗಳ ತಳಭಾಗದಲ್ಲಿರುವ ಡ್ಯಾಶ್ ಮೂಲಕ ಉಸಿರಾಟ ನಡೆಸುತ್ತವೆ. ಡ್ಯಾಶ್ ಮೂಲಕ ಉಸಿರಾಟ ನಡೆಸುತ್ತವೆ ಪತ್ರಹರಿತಿನ ಮೂಲಕ. ಮನುವಿನ ಕುಟುಂಬದಲ್ಲಿ ನಾಲ್ಕು ತಲೆಮಾರುಗಳಿವೆ. ಹಾಗಾದರೆ ಮನುವಿನ ಕುಟುಂಬದ ವಿಧ. ನಾಲ್ಕು ತಲೆಮಾರುಗಳಿವೆ ಅಂದರೆ ಅದು ಅವಿಭಕ್ತ ಕುಟುಂಬ. ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ನೈಟ್ರೋಜನ್. ಕೀಟಹಾರಿ ಸಸ್ಯಗಳಿಗೆ ಒಂದು ಉದಾಹರಣೆ ಡ್ರಾಸಿರಾ. ಎರಡನೇ ಮೇನ್, ಆವರಣದಲ್ಲಿ ಸರಿ ಉತ್ತರವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಉತ್ತರನ ಅವರೇ ಕೊಟ್ಟಿದ್ದಾರೆ, ಇಲ್ಲಿ ನಾವು ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕು. ಪಳೆಯುಳಿಕೆ ಇಂಧನಗಳ ಬದಲಿಗೆ ಬಳಸಬಹುದಾದ ಶಕ್ತಿಯ ಮೂಲಗಳು ಸೌರಶಕ್ತಿ, ಪವನಶಕ್ತಿ, ಭರತಶಕ್ತಿ ಎಲ್ಲವೂ ಸರಿ. ಇವೆಲ್ಲವೂ ನಾವು ಪಳೆಯುಳಿಕೆ ಇಂಧನಗಳ ಬದಲಾಗಿ ಬಳಸಬಹುದು. ಸೂರ್ಯಶಕ್ತಿ ಮತ್ತು ವಾಯು ಶಕ್ತಿ ಇವೆಲ್ಲವೂ ಪಳೆಯುಳಿಕೆ ಇಂಧನಗಳ ಬದಲಿಗೆ ಬಳಸಬಹುದು. ಈ ರೀತಿ ಸಂಕೇತವು ಯಾವ ಸಂಬಂಧವನ್ನು ಸೂಚಿಸುತ್ತದೆ? ಈ ರೀತಿ ಸಂಕೇತವು ಹೆಂಡತಿ ಗಂಡ ಎಂಬ ಸಂಕೇತವನ್ನು ಸಂಬಂಧವನ್ನು ಸೂಚಿಸುತ್ತದೆ. ಇದು ಸಾಹಸ ಕ್ರೀಡೆಯಾಗಿದೆ. ಕ್ರಿಕೆಟ್, ಆಕಾಶ ನೆಗೆತ, ಕಬಡ್ಡಿ, ಮರಕೋತಿ ಆಟ. ಆಕಾಶ ನೆಗೆತ ಅನ್ನೋದು ಸಾಹಸ ಕ್ರೀಡೆಯಾಗಿದೆ. ಭೂಮಿಯ ಮೇಲೆ ಇರುವ ನೀರಿನ ಅತಿದೊಡ್ಡ ಆಕಾರ ನದಿಗಳು, ಕೆರೆಗಳು, ಸಾಗರಗಳು, ಬಾವಿಗಳು. ಅತಿದೊಡ್ಡ ಆಕಾರ ಅಂದರೆ ಸಾಗರಗಳು. ಥರ್ಡ್ ಮೇನ್, ಹೊಂದಿಸಿ ಬರೆಯಿರಿ.
ಹೊಂದಿಸಿ ಬರೆಯಿರಿ. ಬೆಳಕಿನ ಶಕ್ತಿ, ನೀರು ಖನಿಜ ಲವಣಾಂಶ, ಕಾರ್ಬನ್ ಡೈಆಕ್ಸೈಡ್, ಪತ್ರಹರಿತು. ಹಸಿರು ಎಲೆ, ವಾಯುಗೋಳ, ಸೂರ್ಯ, ಮಣ್ಣು. ಸರಿಯಾದ ಹೊಂದಾಣಿಕೆ: ಬೆಳಕಿನ ಶಕ್ತಿ ಸೂರ್ಯ, ನೀರು ಖನಿಜ ಲವಣಾಂಶ ಮಣ್ಣು, ಕಾರ್ಬನ್ ಡೈಆಕ್ಸೈಡ್ ವಾಯುಗೋಳ, ಪತ್ರಹರಿತು ಹಸಿರು ಎಲೆ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಯಾವುದಾದರೂ ನಾಲ್ಕು ಸಸ್ಯಾಹಾರಿ ಪ್ರಾಣಿಗಳನ್ನು ಹೆಸರಿಸಿ. ಹಸು, ಕುರಿ, ಆನೆ, ಒಂಟೆ. ಕುಟುಂಬ ನನಗೆ ಏಕೆ ಬೇಕು? ಕುಟುಂಬ ಏಕೆ ಬೇಕು? ರಕ್ಷಣೆ ಪಡೆಯಲು, ಸಂಬಂಧಗಳನ್ನು ಅರ್ಥೈಸಲು, ಕಷ್ಟ ಸುಖದಲ್ಲಿ ನೆರವಾಗಲು, ಸಹಬಾಳ್ವೆ ಮಾಡಲು ನನಗೆ ಕುಟುಂಬ ಬೇಕು. ನಿನ್ನ ಗ್ರಾಮದ ಜನರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು? ಗ್ರಾಮದಲ್ಲಿ ಯಾವ್ಯಾವ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ? ಬಡತನ, ಆರ್ಥಿಕ ದುಸ್ಥಿತಿ, ಬಂಡವಾಳದ ಕೊರತೆ, ವೈಜ್ಞಾನಿಕ ತಿಳುವಳಿಕೆ, ನೀರಿನ ಸಮಸ್ಯೆ, ವಿದ್ಯುತ್ ಸಮಸ್ಯೆ ಸಮಸ್ಯೆ ರಸ್ತೆ ಸಮಸ್ಯೆ, ಇನ್ನು ಮುಂತಾದವುಗಳು ಇನ್ನು ಮುಂತಾದ ಸಮಸ್ಯೆಗಳು ಇದೆ. ಹದಿನಾರನೇ ಪ್ರಶ್ನೆ, ರಮೇಶನು ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ವಾಸಿಸಲು ಇಷ್ಟಪಡುತ್ತಾನೆ ಏಕೆ? ಏಕೆಂದರೆ ಬೆಂಗಳೂರಿನಂತಹ ಮಹಾನಗರದಲ್ಲಿ ಶಿಕ್ಷಣ, ಉದ್ಯೋಗ ಉನ್ನತ ಮಟ್ಟದಲ್ಲಿ ಸಿಗುತ್ತದೆ ಹಾಗೂ ನಗರಗಳ ಆಡಂಬರ ರಮೇಶನಂತಹ ಹುಡುಗರನ್ನು ಆಕರ್ಷಿಸುತ್ತದೆ. ಹದಿನೇಳನೇ ಪ್ರಶ್ನೆ, ಆಟಗಳಿಂದ ನಮಗಾಗುವ ಪ್ರಯೋಜನಗಳನ್ನು ಬರೆಯಿರಿ. ಆಟವಾಡುವುದರಿಂದ ಏನು ಪ್ರಯೋಜನ ಆಗತ್ತೆ? ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ. ನರ ಮತ್ತು ಸ್ನಾಯುಗಳ ಹೊಂದಾಣಿಕೆ ಉಂಟಾಗಿ ದೇಹ ಬಲಗೊಳ್ಳುತ್ತದೆ. ದೇಹದ ತೂಕ ಸಮತೋಲನದಲ್ಲಿಡಬಹುದು. ಒಳ್ಳೆಯ ದೈಹಿಕ ಆಕಾರವನ್ನು ಪಡೆಯುವುದರಿಂದ ದೇಹ ಸುಂದರವಾಗುತ್ತದೆ. ಆಟವಾಡುವುದರಿಂದ ನಮಗೆ ಇಷ್ಟೆಲ್ಲ ಲಾಭಗಳು ಇದೆ. ಇಂಧನ ಹದಿನೆಂಟನೇ ಪ್ರಶ್ನೆ, ಇಂಧನ ಉಳಿಸಲು ನೀವೇನು ಮಾಡುವಿರಿ? ಇಂಧನವನ್ನು ಉಳಿಸಬೇಕು ಅಂದರೆ ಏನು ಮಾಡಬೇಕು? ಸೌರಶಕ್ತಿಯಂತಹ ಶಕ್ತಿ ಮೂಲಗಳನ್ನು ಪಳೆಯುಳಿಕೆ ಇಂಧನಗಳಿಗೆ ಪರ್ಯಾಯವಾಗಿ ಬಳಕೆ ಮಾಡುವುದು, ಇಂಧನವನ್ನು ಮಿತವಾಗಿ ಬಳಸುವುದು.
ಹದಿನೆಂಟು ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಸಂಪನ್ಮೂಲಗಳನ್ನು ನವೀಕರಿಸಬಹುದಾದ ಹಾಗೂ ನವೀಕರಿಸಲಾಗದ ಸಂಪನ್ಮೂಲಗಳೆಂದು ವರ್ಗೀಕರಿಸಿ. ಇಲ್ಲಿ ಕೆಲವೊಂದು ಸಂಪನ್ಮೂಲಗಳನ್ನು ಕೊಟ್ಟಿದ್ದಾರೆ, ಅದು ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಸಂಪನ್ಮೂಲ ಎಂದು ವರ್ಗೀಕರಣ ಮಾಡಬೇಕು. ಕಲ್ಲಿದ್ದಲು, ನೀರು, ಪೆಟ್ರೋಲಿಯಂ, ಸೌರಶಕ್ತಿ, ಅಡುಗೆ ಅನಿಲ, ಆಕ್ಸಿಜನ್. ನವೀಕರಿಸಬಹುದಾದ ಸಂಪನ್ಮೂಲ ಯಾವ್ಯಾವು? ನೀರು, ಸೌರಶಕ್ತಿ, ಆಕ್ಸಿಜನ್. ನವೀಕರಿಸಲಾಗದ ಸಂಪನ್ಮೂಲ ಕಲ್ಲಿದ್ದಲು, ಪೆಟ್ರೋಲ್, ಅಡಿಗೆ ಅನಿಲ. ವಾಯುವಿನಲ್ಲಿರುವ ಘಟಕಗಳನ್ನು ಹೆಸರಿಸಿ. ವಾಯು, ಗಾಳಿಯಲ್ಲಿ ಯಾವ ಯಾವ ಅಂಶಗಳು, ಯಾವ ಯಾವ ಘಟಕಗಳಿದೆ? Nitrogen seventy eight percent, oxygen ಇಪ್ಪತ್ತೊಂದು percent, carbon dioxide zero point zero four percent, ನೀರಾವಿ, ಜಡ ಅಲಿ ಜಡ ಅನಿಲಗಳು ಮತ್ತು ಧೂಳಿನ ಮಿಶ್ರಣ, ಇವೆಲ್ಲವೂ ಸೇರಿ ಏನಾಗಿದೆ? ವಾಯು, ಗಾಳಿ. ಇಪ್ಪತ್ತೊಂದನೇ ಪ್ರಶ್ನೆ, ನೀರಿನ ಆಕರಗಳು ಏಕೆ ಕಲುಷಿತಗೊಳ್ಳುತ್ತವೆ? ನೀರಿನ ಆಕರಗಳು ಅಂದರೆ ನಮಗೆ ನೀರು ಎಲ್ಲೆಲ್ಲಿ ಸಿಗುತ್ತೆ ಅವುಗಳನ್ನು ನೀರಿನ ಆಕರಗಳು ಅಂತ ಕರಿತೀವಿ. ನೀರಿನ ಆಕರಗಳು ಮಣ್ ಮಣ್ಣು, ಕಸ, ಪೇಪರ್, ಉಳಿಕೆ ಆಹಾರ ಪದಾರ್ಥಗಳು ಸೇರುವುದರಿಂದ ನೀರು ಭೌತಿಕವಾಗಿ ಕಲುಷಿತಗೊಳ್ಳುತ್ತದೆ. ಕಾರ್ಖಾನೆಗಳಿಂದ ಬರುವ ರಾಸಾಯನಿಕಗಳು ಬೆರೆತು ನೀರು ಕಲುಷಿತವಾಗುತ್ತದೆ. ಇಪ್ಪತ್ತೆರಡನೇ ಪ್ರಶ್ನೆ, ಕೃಷಿಯಲ್ಲಿ ಅನುಸರಿಸುವ ಎರಡು ವಿವಿ ವಿಧದ ನೀರಾವರಿ ಪದ್ಧತಿಗಳನ್ನು ಹೆಸರಿಸಿ. ನೀರಾವರಿ ಪದ್ಧತಿಗಳು ಯಾವ್ಯಾವು? ಹನಿ ನೀರಾವರಿ, ಇನ್ನೊಂದು ತುಂತುರು ನೀರಾವರಿ. ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಫಿಫ್ತ್ ಮೇನ್, ಅರಣ್ಯಗಳ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಏಕೆ? ಉತ್ತರ, ಏಕೆಂದರೆ ಅರಣ್ಯ ಸಹ ಒಂದು ಸ್ವಾಭಾವಿಕ ಸಂಪನ್ಮೂಲವಾಗಿದೆ. ಅರಣ್ಯಗಳು ಹಣ್ಣು, ಹೂವುಗಳು, ಗಿಡಮೂಲಿಕೆಗಳು, ಮರಮುಟ್ಟುಗಳನ್ನು ಒದಗಿಸುತ್ತದೆ. ಅರಣ್ಯಗಳು ಬುಡಕಟ್ಟು ಜನಾಂಗಕ್ಕೆ ಆಶ್ರಯ ತಾಣವೂ ಆಗಿವೆ. ಅರಣ್ಯಗಳಿಂದ ಮಣ್ಣಿನ ಸವಕಳಿಯನ್ನು ತಡೆಗಟ್ಟಬಹುದು. ಕಾಡಿನ ಮರಗಳಿಂದ ಆಕ್ಸಿಜನ್ ಪ್ರಮಾಣ ಹೆಚ್ಚಾಗುತ್ತದೆ. ಇಷ್ಟೆಲ್ಲ ಕೊಡುಗೆ ನೀಡುವ ಅರಣ್ಯಗಳನ್ನು ಸಂರಕ್ಷಿಸುವ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಬೀಜದಿಂದ ಬೀಜಗಳನ್ನು ತಯಾರಿಸುವ ಸಸ್ಯದ ಜೀವನ ಚಕ್ರವನ್ನು ಬರೆಯಿರಿ. ಸಸ್ಯದ ಜೀವನ ಚಕ್ರ ಬೀಜದ ಕಾಂಡದ ಗಿಣ್ಣು, ಆಮೇಲೆ ಏನಾಗತ್ತೆ? ಸಸ್ಯ, ಸಸ್ಯದಲ್ಲಿ ಹೂ ಬಿಡತ್ತೆ, ಹೂವು ಕಾಯಾಗತ್ತೆ, ಕಾಯಿ ಹಣ್ಣಾಗಿ ಮತ್ತೆ ಬೀಜವಾಗಿ, ಮತ್ತೆ ಸಸ್ಯವಾಗಿ, ಹೂವಾಗಿ, ಕಾಯಾಗಿ, ಹಣ್ಣು. ಇದೇ ರೀತಿ ಸಸ್ಯದ ಬೀಜದ ಜೀವನ ಚಕ್ರ. ಇಲ್ಲಿಗೆ ಐದನೇ ತರಗತಿ ಪರಿಸರ ಅಧ್ಯಯನದ ಮಾದರಿ ಪ್ರಶ್ನೆ ಪತ್ರಿಕೆ ಎಸ್ ಎ ಒನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಇಲ್ಲಿಗೆ ಇದು ಮುಕ್ತಾಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್.